ಸಾಕೇನು, ಏನಾಗಿದ್ದು ಆತು, ಹೋಗಿದ್ದು ಹೋತು, ಏನಾಗಿದ್ದು ಬತ್ತು, ಎಲ್ಲಾನು ಹೋತ. ಇನ್ನು ಮ್ಯಾಗ ನನ್ನ ಹೆಂಡ್ತಿನ ತಪ್ಪು ಅಕ್ಕಿದಂತರೂ ಇಲ್ಲ ಇಲ್ಲ, ತಪ್ಪು ನಂದ ಐತಿ. ನನ್ನ ತಪ್ಪು ಒಪ್ಕೊಂಡ್ಕೆಂದ ನನ್ನ ಹೆಂಡ್ತಿನ ಕರ್ಕೊಂಬಂದ ಆರಾಮ್ ಜೀವನ ಮಾಡ್ಬೇಕು ನಾ. ಇನ್ನು ಇವತ್ತು ಹೋಕನ್ನ ಹೋಗಿ ಹೆಂಡ್ತಿನ ಕರ್ಕೊಂಬಂದ ಒಳ್ಳೆ ಜೀವನ ಮಾಡ್ತೇನೆ.
ನಮಸ್ಕಾರ ಗೌಡ್ರ.
ಎಲ್ಲಿ ಹೋಗಿದ್ವ? ನಮಸ್ಕಾರ.
ಗೌಡ್ರ, ಬಿಜಾಪುರ ಆಚೆ ಕಡೆ ಒಂದು ಧಾಬಾ ಐತ್ರಿ, ಬರೀ ಕೌಜಿಗಿನ ಒಣಗಿ ಮಾಡ್ತಾರೆ, ಭಾರಿ ಮಾಡ್ತಾರೆ ಅವ್ರು.
ಹಾಂ. ಹ್ಞೂ, ಏನು ಮಾಡೋದು ಈಗ?
ಹೋಗ್ರಿ.
ನಿನ್ನ ತಲೆ ನಾಟಿ ಹಿಂಗೆ ಮಾಡೇ ನನ್ನ ಸತ್ಯನಾಶ ಹಚ್ಚೀನಿ.
ಯಾಕ್ರಿ? ಮತ್ತು ದಿನ ಹೊರಾಟಿ ಹೊರಾಟಿ ಹೇಳಪಾತಿದಿ, ಹೊರಾಟಿ ತಂದನ ಈಗ. ಮತ್ತು ನೀವು ಎಲ್ಲೇ ಬರಾಟಿ ಹೊಂಟಿರ್ಲ ಈಗ?
ಇನ್ನು ಏನು ಬೇಡ, ಏನು ಸಾಕಿನ್ನ.
ಇಲ್ಲ ಸಾಕ್ರೆ, ನಿಮ್ಮ ಜೋಡಿ ಈಟ್ ಇರ್ತಾವಲ್ಲ, ನಿಮ್ದು ಏನೋ ಗೊತ್ತೇ ಇಲ್ಲ. ಸಾಕು ಸಾಕು ಅನ್ನೋದು ನಿಮ್ಮ ಜೋಡಿ ಈಟ್ ಇರ್ತದ, ನೀ ಸಾಕು ಸಾಕು ಅನ್ನೋದು ಬಿಡ್ರಿ ಅದನ್ನ ಚಟ. ನಾ ಹೇಳಿದಟ್ ಮಾಡ್ರಿ.
ಏನು ಮಾಡೋದು ನೀ ಹೇಳ್ದಂಗೆ?
ಅದ ಈಗ ಹೊರಟಿ ಯಾವ್ದೋ ತಕೊಂಬ ಅಂದ್ರಲ್ಲ, ತಕೊಂಬಂದ ಭಾರಿ ಐತ್ರಿ, ಫಸ್ಟ್ ಕ್ಲಾಸ್ ಒನ್ ನಂಬರ್ ಈಗ ಉಟ್ಕೊಂಬಿಟ್ರಿ.
ನಿನ್ನ ಜೋಡಿ ಕೂಡಿ ನಾನು ಕುರಿನೂ ತಿನ್ನಿ, ಕೋಳಿನೂ ತಿನ್ನಿ, ಮಟನು ಆತ, ಎಲ್ಲ ಆತ. ಇನ್ನು ಕೌನ್ಸ್ಗತ್ತ ಅಲ್ಲಿ ಎಲ್ರಿ ಹಂದಿ ಗಿಂದಿ ಕೊಯ್ತಾರ ನೋಡ, ಅದ್ ನೋಡಿ ತಿನ್ನಿಸಿ ಬಿಡಾಕತ್ತಿ ಆತ. ನಿನ್ನ ನಿನ್ನ ಜೋಡಿ ಕೂಡಿ ನೀ ಏನೇನು ಮಾಡಿ ನೋಡ. ನೀ ಏನ್ ನಮ್ಮ ಮನೆಗೆ ಸುಖಕ್ಕೆ ಬರ್ಲಿಲ್ಲ, ನೀ ನಮ್ಮ ಮನೆ ಉದ್ಧಾರ ಮಾಡಕಂದ್ರು ಬರ್ಲಿಲ್ಲ, ನೀ ಒಟ್ಟು ಹಾಳು ಹಚ್ಚಕ ಬಂದಿನಿ. ಇನ್ನು ಮತ್ತೆ ಇನ್ನಟ್ಟು ಹಾಳು ಹಚ್ಚಬೇಡ, ನಿನ್ನ ಕೈ ಮುಗಿತೀನಿ. ಈಗ ನಾನು ನಿಮ್ಮ ಗೌಡ್ತಿ ನನ್ನ ಹೆಂಡತಿ ಕರ್ಲಕ್ ಹೊಂಟ್ರನಾಕಿನ.
ಗೌಡ್ರ, ನಿಮ್ಮ ತೆಲಿಗಿಲಿ ಕೆಟ್ಟತ್ತೇನ್ರಿ? ಸುಖ ಜೀವನಕ್ಕ ತಂದು ಮೂಲ ಮಾಡ್ಕೊಂಡು ಈಗ ಕಂಡಾಪಟ್ಟಿ ಸುಖದಾಗದೇವ್ರಿ ನಾವು. ನಮಗೇನು ಕಡಿಮೆ ಐತ್ರಿ ಈಗ? ಚಿಕನ್ ಅಂದ್ರೆ ಚಿಕನ್, ಮಟನ್ ಅಂದ್ರೆ ಮಟನ್, ಹೋಂತಿನ ಮಟನ್ ಅಂದ್ರೆ ಹೋಂತಿನ ಮಟನ್. ಮತ್ತು ಹೊರಟಿ ಬೇರೆ ತಪಾಸ್ ಮಾಡಪ್ಪ ಅಂದು ಇಂದ ಕೌಂಜಿಗಿನ ತಪಾಸ್ ಮಾಡ್ಕೊಂಬಂದನ. ಗೌಡ್ರ, ಹೋದವ್ರ ಬಾಯಾಗ ಮಣ್ರಿ, ನಮ್ಮ ಬಾಯಾಗ ಮಣ್ಣು ಹಾಕೋಬೇಕೈತ್ರಿ ಈಗ.
ಅಲ್ಲಿ ನಿನ್ನ ಜೀವನ ಏನತ್ತತೆ?
ನನ್ನ ಜೀವ ನೋಡ್ರಿ, ನಿಮ್ಮ ಜೀವ ಸುಖದಾಗಿರ್ಲಿ ಅಂತ ಹೇಳಿ ನನ್ನ ಜೀವ ಆತತ್ರಿ.
ನನ್ನ ಹೆಂಡತಿ ಬಂದ ನಾ ಸುಖದಾಗಿರ್ತೀನು.
ಮತ್ತು ನಾ ಏನಾಗ್ರಿ ಏನ್ರಿ, ಕರ್ಕೊಂಬರ್ಬ್ಯಾಡ್ರಿ. ಕರ್ಕೊಂಬಂದ್ರೆ ನಮ್ಮ ಬಾಯಾಗ ಮಣ್ಣು ಐತ್ರಿ, ಸುಖ ಐತೇನ? ಏನ್ರಿ ಕರ್ಕೊಂಬಂದ್ರೆ ಸುಖ ಐತ್ರಿನ? ಹೋಲಿ ಅವ್ರು ಹೋಗ್ಯಾರ.
ಬೇಡ ಬೇಡ, ನಾನು ಈಗ ಕಾಮಗ ಹೆಂಡತಿನ ಕರ್ಕೊಂಬರ್ತೀನಿ. ಹೆಂಡತಿನ ಕರ್ಕೊಂಬಂದ ಗೌಡ್ತಿನ ಮುಂದೆ ಹಾಕೊಂಡ್ಕೆಂದು ಬಾಳೆ ಮಾಡ್ತಾನೆ.
ನೋಡ್ರಿ, ನಾ ಹೇಳಿದ್ ಕೇಳೋದಕ್ಕ ನಿಮ್ಮನ್ನ ಎಲ್ಲಿ ಬೇಕಾದ್ರೆ ಬಕ್ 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 ಓದುತ್ತಾರ.
ಮತ್ತೆ ನಾನು ತಗೊಂಡ್ ಹೋಗತ್ತೀರಿ ನೀವು. ಮತ್ತ ಈಗ ಅವರು ಬಿಟ್ಟು ಭಾಳ ದಿವಸ ಆತು, ಹಾಕಿ ಓದಿಲಾಕತ್ತಿರಂದಾಗ ಬಾರೋ ಬಾರೋ ಅಂತ ಅವನಿತ್ತಿರದನ ನೋಡ್ರಿ. ಮತ್ತೆ ವಿಚಾರ ಮಾಡ್ಕೊ
ಏ ಏನಕ್ಕೆ ಹೋಗೋದಕ್ಕಲ್ಲ, ನಾನು ಹೆಂಡತಿನ ಕರ್ಕೊಂಬರೋಣ ಈಗ. ನಮ್ಗೆ ಸಾಕಾಗೈತಿ ನನಗೆ. ಹರಿಬಾ, ನೀ ಇಲ್ಲದೊಂದು ನನ್ನ ತಲೆ ಬಿಡಬೇಡ. ಹಾವ ನಿನ್ನ ಅರಿಬಿ ಹಾವ ನನ್ನ ಪಕ್ಕ ಗೊತ್ತಾಗೈತೆ. ಈಗ ನಾನು ಹೆಂಡತಿನ ಕರ್ಕೊಂಬರೋಣ, ನೀ ಏನು ಮಾಡಂಗದಿ?
ಜರ. ನೀವು ಹೆಂಡತಿ ಕರ್ಕೊಂಡ್ ಬಂದಿದ್ದ ಕರೆ ಆದ್ರೆ ನಾ ಇಲ್ಲಿ ಇರಲ್ಲ.
ಹಾಂ,
ಇವತ್ತಿಗೆ ನಿಮ್ಮ ಮನಿ ಅನ್ನೋದ್ರಿ ನಾ ಮುಗಿತ ತಿಳ್ಕೊಂಬಿಟ್ರಿ, ನಾ ಇರಲ್ಲ ಇಲ್ಲಿ.
ಅಲ್ಲೇ ನಾನು ಹೆಂಡತಿ ನಿಮ್ಗೆ ಗೌಡ್ತಿನ ಕರ್ಕೊಂಬಂದ್ರೆ ನಿನಗೇನಾಗತ್ಲೆ?
ನೀವು ಹೇಳಿದ್ ಕೇಳಂಗಿಲ್ಲ, ನಾ ಹೇಳಿದ್ ಕೇಳೋದಕ್ಕೆ ನೀವು ಪೆಟ್ಟಿಗೆ ಬೀಳ್ತೀರಿ ನೀವು. ಗೌಡ್ರ ಹೆಂಗ್ರಿ ಈಗ ನೀವು ಹೆಂಡತಿ ಕರ್ಕೊಂಬಂದ್ರೆ ನಾ ಇಲ್ಲಿ ಇರಂಗಿಲ್ಲ, ನಾ ಹೋಗ್ಬಿಡ್ತೀನಿ.
ಏನು
ಇಲ್ಲಿ ನಾ ಬೇಕೋ ನಿಮ್ಮ ಹೆಂಡತಿ ಕೊಟ್ಟ ಹೇಳೋದು.
ಅಲ್ಲೇ ನಾನು ಹೆಂಡ್ತಿನ ಬೇಕು, ನೀನು ಬೇಕು.
ನಿಂದ್ರ ಅಲ್ಲ ನಾವು ಇಲ್ಲಿ, ನಾವು ಹೋಗ್ಬಿಡ್ತೇವೆ.
ನಾನು ಹೆಂಡ್ತಿನ ಕರ್ಕೊಂಬರೋ ಅಣ್ಣ.
ಹೋಗಿ ಕರ್ಕೊಂಬೋಗ್ರಿ, ನಾ ಹೋಗ್ಕಂಡ್ ನೋಡಿ ನಡಿತೇವ್ರಿ.
ಓಕೆ.
ಹೆಂಡತಿ ಕರ್ಕೊಂಬರ್ರಿ, ಕರ್ಕೊಂಬಂದು ನೀವ್ರ ಚಂದಾಗಿರಿ. ಮತ್ತೆ ಇನ್ನೊಂದು ಹೇಳಿ ಹೋಕಣ್ರಿ, ಅವ್ರು ಹೇಳ್ರೆ ಒದಿಲ್ಯಾಕ ಬಂದ್ರೆ ನನಗೆ ಬಾ ಅಂದ್ರೆ ಹಿಂದಾಗಡೆ ಬರುವಲ್ರೆ. ಮತ್ತೆ ಇಂಥವು ಎಷ್ಟೋ ಆಗ್ಯಾವ ನಿಮ್ಮ ಕೇಸಿಗೆ. ಈಗ ವಿಚಾರ ಮಾಡ್ಕೋರಿ, ಕರ್ಕೊಂಬರ್ತೀರ ನಾ ಇಲ್ಲ ಅಕ್ಕಿ ಕರ್ಕೊಂಬರಲ್ಲ.
ಏ ಹರಿಬಾ, ಹೇಳಿದ್ರ ಮಾತು ಕೇಳು. ಈಗ ನೀನು ನಾನು ಕೂಡ ನಿಮ್ ಗೌಡ್ತಿನ ಕರ್ಕೊಂಬರೋಣ,
ನಾ ಬರಲ್ರ, ನಾ ಬರಲ್ಲ ಅಂದ್ರೆ ಬರಲ್ಲ. ಓಡ್ತಿ ಹತ್ತು ನಿಮಿಷ ಲೇಟ್ ಆಗಿ ಬರ್ತಾವಂದ್ರೆ ನಾ ಈ ಸದ್ದ ಹೊಂಟನ ಈಗ.
ಇಬ್ರು ಕೂಡ ಹೋಗೋಣ. ಹರಿಬಾ, ಹೋಗಿ ಅಂದ ಗೌಡ್ತಿನ ಕರ್ಕೊಂಬರೋಣ.
ಸುಮ್ಮನೆ ನಾನು ತಬಲ್ಲಿ ಕೆಡಿಸ್ಬೇಡ್ರಿನ, ನಾ ಹೊಕ್ಕನ್ರಿ. ಹೋಗ್ತಾರ ನಮಸ್ಕಾರ, ಇಲ್ಲೇ ಇದ್ರಲ್ಲ, ನಮ್ಮ ಮನೆಗೆ ಹೊಂಟಿಲ್ರಿ ಆ ಕಡೆ.
ಹ್ಮ್ ಮತ್ ಹ್ಮ್ ಹೇಳಪ್ಪ ಈಗ ಹೇಳು.
ಈಗ ಬ್ಯಾಡಂದ್ರು ಗೌಡ್ರು ನಿಮ್ಮನ್ನ ಬಿಟ್ಟನವ, ಹೌದಿಲ್ಲ?
ಹ್ಮ್ ಹ್ಮ್
ಬಿಟ್ಟಾನ್ರಿ ಅವ. ಈಗ ಕರಿಲಾಕ ಬರ್ಲತ್ತಾನವ, ಹೋಗ್ಬ್ಯಾಡ್ರಿ ಮತ್ತೆ, ನಿಮ್ಮ ಭಾಳ ಅಬರ್ಗಡೆ ಮಾಡ್ತಾನ್ರಿ ಅವ.
ಹ್ಮ್
ಗೌಡ್ತರ ಯಾವಾಗಿದ್ರಿ ನಿಮ್ಮ ಪಾರ್ಟಿ, ಹೌದಲ್ರಿ?
ಹ್ಮ್
ನಾ
ಹೌದೌದಪ್ಪ, ನನ್ನ ಪಾರ್ಟಿನೇ.
ಅದಕ್ಕೆ ಅವ ಏನು ಮಾಡಿದಲ್ಲ ಹೇಳ್ತಾನ್ರಿ, ನಾ ಹೇಳ್ದಟ್ ಕೇಳ್ರಿ ನೀವು.
ಹ್ಮ್
ನೀವೇನು ಬಂದಿರ್ಲ ಈಗ ಮತ್ತೆ ಟಪ್ರೆಂಟ್ ಎಂಟು ಅರ್ಥ ಅಲ್ರಿ, ಮತ್ತೆ ಏಳು ಎಂಟು ಹೆಂಗಸರ್ ನಾಯಿ ಮಾಡ್ಯಾನ್ರಿ.
ಹ್ಮ್ ಹ್ಮ್ ಹರಿ ಬಾ, ನೀ ಹೇಳು ಮಾತೆಲ್ಲ ಖರೀನೇ ಅದ.
ಓ ಗೌಡ್ತರ, ಯಾವ ಬಾಯ್ಲ್ಯಾರ ಹೇಳ್ರಿ, ಗೌಡ ಭಾಳ ಹದಿನೆಂಟು ಅದಾನ್ರಿ ಅವ.
ಗೌಡ ಬೆಕ್ಕದಟ್ ಹದಿನೆಂಟು ಇರ್ಲಿ, ಗೌಡು ಹತ್ತಿಗೆ ತರೋದು ನನ್ನ ಕಡೆದೆ. ಅವ್ನು ಶಾಣೆ ಮಾಡೇ ತೋರಿಸ್ತೀನಿ. ಸರಿ, ನಿನ್ ಕೆಲಸ ನೋಡು.
ನಾ ಬಿತ್ತಿದ ಬೀಜ ಆಡ್ತತಲ್ಲ, ಯಾರಿಗೆ ಕೊಂಡಿದ ನೋಡುನು. ನಾಟಿದ್ರೆ ಹಂಗೆ ನಾಟ್ಲಿಕ್ಕ ಮತ್ತೊಮ್ಮೆ ಬಿತ್ತನ, ಅವಾಗ ನಾಟತೈತಿ ನಾಟತೈತಿ. ನಾಟ್ಲಿಕ್ಕ ನಾಟ್ಸೋದು ನನ್ನ ಹುಟ್ಟು.
ಯಾ ಯಾರು ನೀನು?
ಏ ಏನೋರೇ, ನನ್ನ ಮನೆಗೆ ಬಂದ ನನಗೆ ಯಾರೇ ಏನೇ ಯಾರ್ರೀ?
ಯಾರು ಮುತ್ಗಾರ ಇದ್ದಿರ್ಬೇಕಳು. ಯಾವ್ಯಾವ ಮುತ್ತಂದಿದ್ದೀಪ?
ಏ ನನ್ನ ಹೆಂಡತಿಗೆ ಮುತ್ತಂದ್ರ ಭಾಳ ಇಷ್ಟ.
ಹ್ಮ್ ಎಂತಾವ ಎಂತಾವ ತೋರ್ಸ್ ನೋಡೋಣ.
ತೋರ್ಸ್ ನೋಡಿ ಯಾರಿದ್ರೆ ನಾ ತಗೋತೇನ.
ಹ್ಮ್ ಹ್ಮ್ ಎಂತಾವ ತೋರ್ಸ್ ನೋಡೋಣ.
ಮುತ್ತ ನನ್ನ ಹೆಂಡತಿಗೆ ಭಾಳ ಇಷ್ಟ. ಏ ಯಾಕೋರೆ?
ಮುತ್ತ ಮತ್ತ ನನಗೆ ಯಾಕೆ ನೀನ?
ಏ ನಾನು ಹೆಂಡತಿಗೆ ಅಕ್ಕ ಮಾಡ್ತೀವ್ರೇ?
ನಿನ್ನ ಹೆಂಡತಿ?
ಏ ನಿನ್ನ ಹೆಂಡತಿ ನೀನ್ ತಲೆ ಸುತ್ತಲ್ಲ ನಿನ್ನ? ಯಾರ ಮನೆಗೆ ಬಂದಿ ನೋಡ?
ಏ ನಾನು ಹೆಂಡತಿಗೆ.
ಯಾವಕ್ಕೆ ತುಡಿಗಾಡ್ತೀವಿ? ಯಾಕೆ ನೀನ್ ಹೆಂಡತಿ?
ಯಾವ ಒಲೆ ಕೂಸಾರ ನಮ್ಮ ಮನೆಗ್ ಬಂದ ನನ್ ಗಂಡ ಹೊಡಿತ್ ನನಗ್ ಹೊಡಿತಿ.
ಯಾಕೆ ಒಲೆ ಮೈಯಾರ ಸೊಕ್ಕ ನಮಗಡ?
ಏ
ಏನೇ
ಎಟ್ ನಾಟಕ ನಿಂದು?
ಏ ನಾ ಅದನ.
ಹಾ ನಾ ನಾ ಅಂದ್ರ ಯಾವನಿ?
ಏ ನಾ ನಾ ನಿನ್ ಗಂಡ.
ಏ
ಈ ಮಗನ ನನ್ ಗಂಡ ನೋಡಿ ಗಂಡತ.
ನೀನ್ ಬಾಯ್ ಬಾಯ್ ಬಡ್ದಗ ಹೋದ್ ಕಿಲಾಲ ಹೋಗಿದ್ದಿ ಮತ್ತೆ ನೀನ ಯಾವ ಅಲೇ ಪಿಸ್ರಾಡ್ ಸಿಗರ ಮಗ ಹೋದ
ಏ ಹಾದಿ ಹೋರಿ ಅಂತಂದ ಯಾರ್ ಕಂಡ್ರೆ ಬಡ್ಸ್ಕೊಂಡ್ ಸತ್ತಿ.
ಸುಮ್ನೆ ನಾ ಸುಮ್ನೆ ಬಿಟ್ಟೆ ಮತ್ತ.
ಯಾರ್ಯಾರು ಕಡ್ದು ಇನ್ಕಟ್ಲೆ ಹೊಳಿ ಕುಡಿಸ್ತೀರಿ ನಿನಗ.
ಯಾ ಏ ಇವ ಕುರಿಕಾಯಿ ಇವ, ಇವ್ ಟಪ್ರೆ ಇವ, ನಾ ನಿನ್ ಗಂಡ.
ತೆಲಿಗೆ ಕೆಡ್ತೀನಿ ನೋಡ್ರಿ ಹಂಗ.
ಏ ಕಿ ಲಗ್ನ ಬಾಯ್ ಆತ್ಲೇನ?
ಏ ನೀ ಅದನ್ನೇನೋ ಅದನ್ನ ಹಳಿದು ಹಿಡ್ಕೋಬೇಡ. ನಾನು ಎಲ್ಲ ಬಿಟ್ಟನದನ್ನ ಬಿಟ್ಕೊಂಡ ಈಗ ನೀನ್ ಕರಿಲಾಕ ಬಂದನ. ಏ ಏ ನಾ ನಾ ನಿನ್ ಗಂಡ, ನೀ ನಾನು ಹೇಳ್ತಿದ್ಯ. ಏ ನಾನು ಹೇಳ್ತಿದ್ದೆ ನಿಮ್ ಗೌಡ್ತೆ.
ಅವ್ವ ಈಗ ನೆನಪೈತೇನೆ ಹೆಣ್ತಿನ ನಿನಗ? ಅವಾಗಿದ್ದು ನೀನ್ ಹೆಣ್ತಿ, ಈಗಲ್ಲ. ಈಗ ನೋಡು ಹೆಂಗೈತಿ ಟಪ್ರೆ ಅಂದ ನಂದು ಜೋಡಿ.
ಹೆಂಗೈತಿ ಇಬ್ಬರು ಜೋಡಿ? ಯಾಕ
ಬಾಯ್ ಬಾಯ್ ಬಿಟ್ಕೊಂಡ್ ನೋಡ್ಲತ್ತಿದ್ಯಲ್ಲ.
ಏ ಸರಿ ಕೈಯ, ಏ ಹುಚ್ಚ ಮಗನ ಟಪ್ರಿಯ, ನಿನಗೆ ಲಗ್ನ ಆಗಾಕ ನಾನು ಹೆಂಡ್ತಿ ಬೇಕಾಗಿಲ್ಲ ನಿನಗ?
ಯಾಕೋಲೆ?
ಮತ್ತೆ ಯಾರು ಸಿಗದೆ ಸಿಗಲೇ ಇಲ್ಲ ನಿನಗ?
ಹೌದರ್ರಿ ಮಗಣ, ಇಲ್ಲೇ ಐತೆ ಮಾತ. ನೀನು ನಾನು ಹೆಂಡತಿಗೆ ಬೆನ್ ಹತ್ತಿದ್ದೆ, ಹತ್ತಿದಿಲ್ಲ? ಈಗ ನಾನು ನಿನ್ನ ಹೆಂಡತಿ ಬೆನ್ ಹತ್ತೀನಿ. ಇಟ್ಟ ಇದ್ರೆ ಏನಿದೆ ಬರೇ ಬರೇ ಆತು.
ನಿನಗ ಅವನ್ ಹೆಂಡತಿ ಬೇಕಾಗಿಳು, ಅವನಿಗೆ ನಿನ್ ಹೆಂಡತಿ ಬೇಕಾಗಿಳ.
ಹಾ, ಹಂಗ ಜೋಡಿ.
ಏ ಉಳ್ದ ಕೆತ್ತ ಬಿಸಿ ಪಾಸಲ್ ಮಾತಾಡುದಿಲ್ಲ ಇಲ್ಲಿ.
ಯಾಕ?
ಮಗನ, ನೀನ್ ಹೆಂಡತಿ ಬೆನ್ನ ಹತ್ತಿದ್ ನಾ ಕರೆ ಐತೆ, ನಾ ಏನು ಸುಳ್ಳು ಅನ್ನೋದಿಲ್ಲ ಅದಕ್ಕೆ.
ಹಾ ಹಾ
ಮತ್ತ ಅವ ನಿನ್ ಹೆಂಡತಿಗೆ ಬೇನತ್ತಪ್ಪ.
ಏ ಸುಮ್ಕಂದ್ರಿ ದೊಡ್ಡ ಶಾನೆ ಇರತ್ತೆ ಬಂದಾಳ ಇಲ್ಲಿ. ಅಲ್ಲ, ಇಂಥ ಪಾದಲ್ ಸುಳ್ಳು ಮಕ್ಕಳ ಜೋಡಿ ಹೋದ್ರ ಗೌಡ್ತೀನಿ, ಊರ್ ಗೌಡ್ತಿ, ಇಂಥ ಊರ್ ಗೌಡ್ನ ಅದನ್ನ ನಾನು ಏನ್ ಹೆಂಗಿರ್ಬೇಕ, ನಾನು ಏನ್ ಹೆಂಗಿರ್ಬೇಕ?
ನೀ ಊರ್ ಗೌಡರೇನು? ಮತ್ತೆ ಹೆಂಗ ನೀ ಮಾಡೋ ತಪ್ಪದೇನು?
ಇಂಥ ಪಾದಲ್ ಸುಳ್ಳು ಮಕ್ಕಳ ಜೋಡಿ ಕುಡ್ಕೆ ಅಂದ
ನನ್ನ ಗಂಡ ಹೆಂಗಿರ್ಬೇಕು?
ಐದು. ಏ ಉಳ್ದ ಕೆತ್ತ ಬಿಸಿ ಮಾಡಬೇಡ ನೀ. ನಿನ್ನ ಹೆಂಡತಿ ನಾ ಬೆನ್ ಹತ್ತೀನಿಲ್ಲ, ಐದು ಎಕರೆ ನಿನಗೆ ಹೊಲ ಬರ್ದು ಕೊಟ್ಟನ, ಐದು ಎಕರೆ ಹೊಲ ನಿನಗೆ ಹಚ್ಚಿನ.
ಹಾ ಏ ಹೆಸರು ಹಚ್ಕೊಂಡು ಮಗಣ, ನೀ ಏನ್ ಐದು ಎಕರೆ ಹೊಲ ಬಾಂಡ್ ಬಂದು ಕೊಟ್ಟಿದ್ಲ, ಅದ್ ಏನಾದ್ ಗೊತ್ತನ? ಸ್ವಲ್ಪ ಫ್ಲಾಶ್ ಬ್ಯಾಕ್ ಹೋಗು. ನಾವು ಯಾವ ಸುಳ್ಳು ಬೇಕಾದ್ರು ಹೊಲ ತಗೊಂಡು ಏನ್ ಮಾಡೋದು? ಮ್ಯಾಗಿನಾವ್ ಕೊಡ್ಬೇಕು, ತಳಗಿನವ್ರು ತಿನ್ಬೇಕ. ಈ ಸುಳ್ಳು ಮಗನ ಆಸ್ತಿ ಯಾವ ಸುಳ್ಳು ಮ್ಯಾಗ ಹೋಗ್ಬೇಕ? ಇವನ ಆಸ್ತಿ ಬಾಂಡ ಇವನು ಹೊಲದಾಗ ಹರಿದು ಹೋಗ್ಬಿಡ್ತಾನ. ಹ ಹೇಳ್ತಾರ, ನೀ ಹಚ್ಚಿದ ಐದು ಎಕರೆ ಹೊಲದ ಬಾಂಡ ನಿನ್ ಹೊಲದಾಗ ಹರಿದ ಬಂದ, ನಿನ್ ಹೊಲದಾಗ ಹರಿದ ಬಂದ. ನನಗೆ ಬೇಕು ನಿನ್ ಹೊಲ? ಏ ಗೌಡ, ನಿನ್ನಂತ ಕೋಟಿಗಟ್ಲೆ ಆಸ್ತಿ ನೀವು ಟ್ರಿಜರಿಯಾಗ ಇಡ್ತಿರ್ಬೇಕ. ನಂದು ಬರೇ ಹಿಂಗ ರೋಡ್ ಮ್ಯಾಗ ಇರುತ್ತಲ್ಲ, ರೋಡ್ ಮ್ಯಾಗ. ನಿನ್ನ ಹೊಲ ಮನಿ ತಗೊಂಡ್ ನಾ ಏನ್ ಮಾಡ್ಲು? ಕೈಲಾಸದಿಂದ ಸಾಕ್ಷಾತ್ ಶಿವ ಭೂಮಿಗೆ ಬಂದ ಏನ್ ಬೇಡ್ತಿ ಬೇಡಂದ್ರು ಬಡತಾನ ಬೇಡದ ಮಾಳಿಂಗರಾಯನ ಮಕ್ಕಳ ನಾವು, ಮಾಳಿಂಗರಾಯನ ಮಕ್ಕಳ. ನಿನ್ನ ಆಸ್ತಿ ತಗೊಂಡ್ ನಾ ಏನ್ ಮಾಡ್ಲು? ನಿನ್ನ ಆಸ್ತಿ ತಂದು ನನಗೆ ಎಡಗಾಲ ಕಾಲ ಹಾಕಡೆ, ಎಡಕಾಲ ಹಾಕ. ನೀನು ಬರೇ ಒಂದ್ ಹಳ್ಳ್ಯಾಗ ಅದೀವೋ ಗೌಡ, ಬರೇ ಒಂದ್ ಹಳ್ಳ್ಯಾಗ. ನಾನು ನಮ್ಮ ಮಾಳಿಂಗರಾಯ ಮುತ್ಯ ಬಾರಾಮತಿ ಗೌಡ್ರೆ, ನಾವು ಬಾರಾಮತಿ ಗೌಡ್ರ. ನಾವು ಮನಸ್ಸು ಮಾಡಿದ್ರ ಅರಮನ್ಯಾಗ ಆರಾಮ್ ಇರ್ಬೇಕಾಗಿತ್ತ. ಯಾಕೆ ಒಂದ ಒಂದು ಕಾರಣಕ್ಕಾಗಿ ಅರಸಿಕಿ ಬಿಟ್ಟು ಬಂದಾರ ನಾವ. ಬಾರಾಮತಿಯಾಗ ಬರಗಾಲ ಬಿದ್ದ ಮೂಕು ಪ್ರಾಣಿಗಳು ನೀರ್ನ ಹೇಳಿ ಮ್ಯಾಕ್ ನೋಡ್ತಿದ್ದು. ಮೂಕು ಪ್ರಾಣಿಗಳು ಸಂಕಟ ನೋಡ್ಲಾರ್ಕಾಗಿ ಕಿಲ್ಲಾರಿ ಹಿಂಡ್ ಹೊಡ್ಕೊಂಡ್ ಹೋಗಿ ಅರಸಿಗೆ ಬಿಟ್ಟಾರ ನಾವ. ಹುಚ್ಚಳ ಮಗನ, ಜುಜ್ಬಿ ಬರೀ ನಿನ್ನ ಐದು ಎಕರೆಗೆ ಆಸೆ ಮಾಡ್ತೀನ ಅಣ್ಣ. ಐದು ಎಕರೆಕ ನಿನ್ನ ಐದು ಎಕರೆ ಹೊಲದ ಬಾಂಡ ನಿನ್ನ ಹೊಲದಾಗ ಹರಿದ ನಾನು ಹೋಗಿ ನೋಡೋಗಲಿ. ಕಣ್ಣಿಗೆ ಕಾಣ್ಲಿಕ್ಕೆ ಹೋಗಿ ಚಸ್ಮಾ ಚಸ್ಮಾ ಹಾಕೊಂಡ್ ಹೋಗಿ ನೋಡೋಗ. ಏ ಹುಚ್ಚಗೌಡ, ಇಟ್ಟೋತನ ಹೇಳಿದ್ದು ದ್ವಾಪರಯುಗದಾಗ ಆಗಿದ್ದಿದ, ಈ ಕಲಿಯುಗದಾಗ ನಡೆದದ್ ಹೇಳ್ತೀನಿ ಕೇಳ. ಇನ್ನ ಏನು ಬಾಳ ದಿನ ಆಗಿಲ್ಲ. ಜತ್ತಿ ಸರ್ಕಾರ ಏನದ, ಮಾಳಿಂಗರಾಯಿ ಮುಂಡಾಸ್ ನೋಡ್ಬೇಕಂತ ಹೇಳಿ ದಂಡ ತಗೊಂಡ್ ಬಂದ. ದಂಡ ತಗೊಂಡ್ ಬಂದ ಕಾವಲ್ ಕಿಟ್ಟ ಕಣ್ಣು ಕಳ್ಕೊಂಡ.
ನನ್ನ ಹೆಂಡತಿಗೆ ಗಂಟು ಬೀಳ್ದಲ್ದ ಮತ್ತೆ ಏನೇನು ಹೇಳತ್ತೆ ನನಗೆ ಒಟ್ಟು ತಲೆಗೆ ಹತ್ತವಲ್ದು. ಈಕಿರ ಅಲ್ಲಿ ಹೋಗಿ ನಿಂತಾಳು ನೋಡಪ್ಪ. ನೀ ಎಲ್ಲ ಹೇಳಿದ್ದು ನಾ ಏನು ತಪ್ಪು ಅನ್ನೋದಿಲ್ಲ, ಎಲ್ಲ ಕರೆ ಐತಿ. ನಂದೇನ್ರ ತಪ್ಪಿದ್ರೆ ಕ್ಷಮಿಸು. ನಾನು ಹೆಂಡ್ತೀನಿ ಲಗ್ನ ಏನೈತಿಲ್ಲ, ಇಬ್ರು ಕೂಡ ಚಂದ ರೀ.